Thank you for watching my channel. Kannada Kadambari ಚಾನಲ್ಗೆ ಸ್ವಾಗತ.
ಸಬ್ಸ್ಕ್ರೈಬರ್ ತುಂಬಾ ಕಮ್ಮಿ ಇದೆ, ದಯವಿಟ್ಟು ಫುಲ್ ವಿಡಿಯೋನ ವಾಚ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಒಂದು ಲೈಕ್ನ ಕೊಡಿ. ಲೈಕ್ ಕೊಡೋದ್ರಿಂದ ಏನೂ ಆಗೋದಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಸ್ಟೋರಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಗೂ ಕೂಡ ಕತೆನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕತೆ ತರೋಕ್ಕೆ ಸ್ವಲ್ಪ ಉತ್ಸಾಹ ತುಂಬಿದ ರೀತಿ ಆಗತ್ತೆ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟ್ಲು ಅಶು. ತನ್ನ ಕಾರನ್ನು ಸೀದಾ ಅವಿನಾಶ್ ಮನೆಯತ್ತ ತಿರುಗಿಸ್ತಾಳೆ. ಆಗ ಆ ಟೈಮಲ್ಲಿ ಅವಿನಾಶ್ನ ಅಮ್ಮ ಅಲ್ಲಿ ಇರಲಿಲ್ಲ. ನೆಕ್ಸ್ಟ್ ಅವಳು ಗೇಟ್ ಒಳಗೆ ಹೋದಾಗ ಸೆಕ್ಯೂರಿಟಿ ಗಾರ್ಡ್, ಯಾರಮ್ಮ ನೀವು, ಇಲ್ಯಾಕೆ ಬಂದಿದ್ದೀರಾ, ಯಾರು ಪರ್ಮಿಷನ್ ಕೊಟ್ಟರು ಅಂತ ಜೋರಾಗಿ ಕೇಳ್ತಾನೆ. ಆಗ ಅವಳು ಗಾಬರಿಯಿಂದ ಏನು ಹೇಳಬೇಕು ಅಂತ ಗೊತ್ತಾಗದೆ ಏನೂ ಕೂಡ ಹೇಳೋಕ್ಕಾಗೋದೇನೆ ಇರೋ ಕಾರಣ, ನಾನು ಅವಿನಾಶ್ ಸರ್ ಆಫೀಸಿಂದ ಕೆಲಸ ಮಾಡ್ತೀನಿ, ಅಲ್ಲಿ PA ಜಾಬಲ್ಲಿ ನಾನಿದ್ದೀನಿ, ಅವರು ನನಗೆ ಫೈಲ್ ತರೋಕ್ಕೆ ಮನೆಗೆ ಕಳಿಸಿದ್ದಾರೆ, ಆ ಕಾರಣದಿಂದ ನಾನಿಲ್ಲಿಗೆ ಬಂದೆ ಅಂತ ಸುಳ್ಳನ್ನು ಹೇಳ್ತಾಳೆ. ಹೇಳಿದಾಗ ಅವರು ಅವಳನ್ನು ಒಳಗೆ ಬಿಡ್ತಾರೆ. ಆನಂತರ ಅವಳು ಸೀದಾ ಒಳಗೆ ಹೋಗಿ ಸರ್ ಮೇಡಮ್ ಅಂತ ಜೋರಾಗಿ ಕೂಗ್ತಾಳೆ. ಆನಂತರ ಯಾರೂ ಕೂಡ ಆಚೆ ಬರಲ್ಲ, ಬಿಲ್ಡಿಂಗ್ ಮೇಲೆ ಇರಬೇಕು ಅಥವಾ ಬಾಲ್ಕನಿ ಹತ್ರ ಇರಬೇಕು ಅಂತ ಹೊರಡ್ತಾಳೆ. ಅವಳು ಸ್ಟೆಪ್ನ ಹತ್ತಿ ಹೋಗುವಾಗ ರೂಮಿಂದ ಯಾರೋ ಕಿರ್ಚೋ ಶಬ್ದ ಬರುತ್ತೆ. ಡೋರ್ ಲಾಕ್ ಆಗಿತ್ತು. ಯಾರೋ ಜೋರಾಗಿ ಕೂಗ್ತಾ ಇರೋ ಕಿರ್ಚುತ್ತಾ ಇರೋ ಸೌಂಡ್ ಬರುತ್ತೆ. ಆಗ ಅಶು ಮಿಸ್ ಆಗಿ ಯಾರಿರ್ಬೋದು ಅಂತ ಡೋರ್ ಲಾಕ್ನ ತೆಗೀತಾಳೆ. ಆಗ ಅಲ್ಲಿ ಒಬ್ಬರು ಅಜ್ಜಿ ಇದ್ದರು. ಅವಳು ಅವರನ್ನು ಕಂಡ ತಕ್ಷಣ ಸಡನ್ಲಿ ಗಾಬರಿಯಿಂದ ಶಾಕ್ ಆಗ್ತಾಳೆ. ಯಾರು ನೀವು? ನಾನು ಯಾವತ್ತೂ ಕೂಡ ನಿಮ್ಮನ್ನು ನೋಡಿರಲಿಲ್ಲ. ಹಾಗೆ ಅವರು ಈ ರೀತಿ ಇರೋದು ಕಂಡ್ರೆ ಯಾವುದೋ ಒಂದು ರೂಮಲ್ಲಿ ಅವಳಿಗೆ ಟಾರ್ಚರ್ ಕೊಟ್ಟು ಹಾಕಿರೋ ರೀತಿ ಇತ್ತು. ಆನಂತರ ಅವಳು, ಅಜ್ಜಿ ಯಾರು ನೀವು, ನಿಮ್ಮನ್ನು ಯಾಕೆ ಈ ರೀತಿ ಕೂಡ ಹಾಕಿದ್ದಾರೆ ಅಂತ ಕೇಳ್ತಾಳೆ. ಆಗ ಅವರು, ನನಗೆ ತುಂಬ ಬಾಯಾರಿಕೆ ಆಗ್ತಿದೆ ಮಗಳೇ, ದಯವಿಟ್ಟು ನನಗೆ ಕುಡಿಯೋಕ್ಕೆ ನೀರು ಕೊಡ್ತೀಯಾ ಅಂತ ತುಂಬ ಆಯಾಸದಿಂದ ಕೇಳ್ತಾರೆ. ಓಕೆ ಅಜ್ಜಿ, ನಾನು ಈಗ ತರ್ತೀನಿ ಅಂತ ಪಟ್ಟಂತ ಅಲ್ಲಿಂದ ಸೀದಾ ಕೆಳಗೆ ಬಂದ್ಲು. ಅನಂತರ ಕಿಚನ್ಗೆ ಹೋಗಿ ಅಲ್ಲಿ ಎಲ್ಲಿ ನೋಡಬೇಕು ಎಲ್ಲಿ ಹೋಗಬೇಕು ಅಂತ ಅರ್ಥನೇ ಆಗ್ದೇ ಒಂದು ಬಾಟಲಿ ಸಿಕ್ತು. ಆ ಬಾಟಲಿನ ತಗೊಂಡು ಆದಷ್ಟು ಬೇಗ ಮತ್ತೆ ಮೇಲೆ ಹೋದ್ಲು, ನೀರು ಕೊಟ್ಲು. ಆನಂತರ ಅವರು ನೀರನ್ನು ಕುಡಿದು ಸ್ವಲ್ಪ ಕೂತ್ಕೊಂಡ್ರು. ಅಜ್ಜಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಒಂದು 5 ಮಿನಿಟ್ಸ್ ಏನಾಗಿದೆ ಅಂತ ಕೇಳಲು ಶುರು ಮಾಡಿದ್ಲು. ಓಕೆ ಅಜ್ಜಿ, ಇವಾಗ ರಿಲ್ಯಾಕ್ಸ್ ಆಯ್ತಲ್ವಾ, ಯಾಕೆ ನಿಮಗೆ ಈ ರೀತಿ ಕೂಡ ಹಾಕಿದ್ದಾರೆ, ಏನಾಗಿದೆ ಅಂತ ಅವರಿಗೆ ಪ್ರಶ್ನೆ ಮಾಡಿದ್ಲು. ನಾನು ಅವಿನಾಶ್ನ ಅಜ್ಜಿ, ನಾನು ಅವನ ತಾಯಿಯ ತಾಯಿ. ಈ ಮನೆಯಲ್ಲಿ ನಡೀತಿತ್ತು ಘಟನೆಗಳು ನಡೀತಾನೇ ಇದೆ. ಅಂದರೆ ಅವಿನಾಶ್ ಸರ್ ಅಮ್ಮ. ನನಗೆ ಏನೂ ಅರ್ಥ ಆಗ್ತಿಲ್ಲ ಅಜ್ಜಿ, ಈಗಾಗಲೇ ಅವಿನಾಶ್ ಸರ್ ಅಮ್ಮ ಇದಾರಲ್ವಾ, ಅವ್ರು ಯಾಕೆ ನಿಮಗೆ ಈ ಥರ ಟಾರ್ಚರ್ ಕೊಡ್ತಾರೆ ಅಂತ ಅವಳು ಅವರನ್ನು ಪ್ರಶ್ನೆ ಮಾಡ್ತಾಳೆ. ಅದೊಂದು ಸ್ಟೋರಿನೇ ಇದೆ ಅಮ್ಮ, ನನಗೆ ಈಗ ಹೇಳೋಕ್ಕೆ ಟೈಮ್ ಇಲ್ಲ. ಮತ್ತು ನನ್ನ ಎರಡನೇ ಮಗಳು ಬಂದು ಬಿಡ್ತಾಳೆ, ಅಂದರೆ ನನಗೆ ತುಂಬಾ ಹಿಂಸೆ ಕೊಡ್ತಾಳೆ ಮತ್ತು ಲಾಕ್ ಮಾಡ್ತಾಳೆ. ದಯವಿಟ್ಟು ನನ್ನನ್ನು ಕಾಪಾಡು, ನನ್ನ ಮೊಮ್ಮಗನ್ನು ಕಾಪಾಡು ಅಂತ ಬೇಡ್ಕೊತಾಳೆ. ಎರಡನೇ ಮೊಮ್ಮಗಳು ಯಾರಜ್ಜಿ ನಿಮ್ಮ ಎರಡನೇ ಮಗಳು? ಅವರು ನಿಮ್ಗ್ಯಾಕೆ ಹಿಂಸೆ ಕೊಡ್ತಾರೆ ಅಂತ ಅಜ್ಜಿಗೆ ಕೇಳಿದಾಗ ಅವಳು ಅವಿನಾಶ್ನ ಚಿಕ್ಕಮ್ಮ.
Thank you for watching my channel. Please like and comment and share.